मुख्यम <laughs>

ಹೌದು ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ ಎರಡು ಸಾವಿರದ ಏಳರಲ್ಲಿ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದರು ನಾನೇ ಉದ್ಘಾಟನೆ ಮಾಡ್ತಾ ಮಾಡ್ತಾಯಿದ್ದೀನಿ ಬಿ ಜೆ ಪಿ ಅವರು ಏನೂ ಮಾಡಲಿಲ್ಲ ನಾಲ್ಕು ವರ್ಷ ಇದ್ದರೋದು ಅವರು ಕುಮಾರಸ್ವಾಮಿ ಒಂದು ವರ್ಷ ಹೇಳ್ತೀನಿ ಮೂರು ನಾಲ್ಕು ವರ್ಷ ಮೂರು ವರ್ಷ ಹತ್ತಿರ ಭಾಳ ಹಿಂದಿನೇ ಆಗ್ಬಿಟ್ಟು ಜೋರಾಗಿ ಕೇಳ್ಬೇಕಾ ನಿಮ್ಗೇನು ಕೇಳಿಸ್ತಾ ಇಲ್ವಾ ಈಗ ಅದು ಯಾರಿಗೂ ಕೂಡ ಖಾಸಗಿ ಅವರಿಗೆ ಕೊಟ್ಟಿಲ್ಲ ಇ ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಫಾರ್ ಮಾಡಿದ್ವಿ ನಮ್ಮಲ್ಲಿ ಬಂದಿರೋರು ಸುಮಾರು ಹನ್ನೆರಡು ಜನ ಹನ್ನೊಂದು ಜನ ಗೌರ್ಮೆಂಟಿಂದನೇ ಇದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಬಂದಿಲ್ಲ ಸಂಸ್ಥೆಯಿಂದ ಇಲ್ಲಿ ಅಂಡ್ರೆ ಕೆಲಸ ಮಾಡ್ತಾ ಇದ್ದಾರೆ ನಾವು ನಿರ್ವಹಣೆ ಕೊಟ್ಟಿಲ್ಲ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿ ಕೇಳಿಸ್ಕೊಳ್ಳಿ ಏನ್ ಹೇಳ್ತಾ ಇದೀವಿ ಅಂದ್ರೆ ಬಂದು ಕೆಲಸ ಮಾಡ್ತಾ ಇದಾರೆ ಏನು ಇಲ್ಲ ಎಲ್ಲ ನಮ್ದೇ ನಿರ್ವಹಣೆ ಇದೆ ಅವ್ರು ಯಾವ ಯಾವ ಡಾಕ್ಟರ್ಸ್ ಜಾಯಿನ್ ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗೋವರೆಗೆ ಟೆಂಪರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಹಾಗಾಗಿ ಅವ್ರದ್ದು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ ಯಾರು ಅವ್ರಿಗೆ ಏನು ಸಂಬಂಧ ಇಲ್ಲ

ಪದೇ ಪದೇ ಸಿದ್ರಾಮಯ್ಯನವರು ನಾನೇ ಇನ್ನು ಮುಂದೆ ಎರಡು ವರ್ಷ ಮುಖ್ಯಮಂತ್ರಿ ಎರಡು ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ ಹೈ ಕಮಾಂಡ್ ರೇಕ್ ಆಗಿದೆ ಹೈ ಕಮಾಂಡಿಗೆ ಸಿದ್ಧರಾಮಯ್ಯನವರು ಸ್ಯಾಂಕ್ ಹೊಟ್ಟಿದ್ದಾರೆ ಅಂತ ಸಿಟಿ ಯಾರು ಸಿ ಟಿ ಸಿ ಟಿ ಜೆ ಪಿಯವ್ರಿಗೆ ಯಾಕಿ ನಮ್ಮ ಪಕ್ಷದ ಬಗ್ಗೆ ಅಷ್ಟು ತಲೆ ಕೆಡಿಸಬೇಕು ಅವ್ರು ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಹೆಂಗೆ ತಲೆ ಕೆಡಿಸ್ಕೊತಾರೆ ಹ್ಞೂ ಸರಿ ಯಾಕೆ ತಲೆ ಕೆಡಿಸ್ಕೈತಾರೆ

ನ್ಯಾಷನಲ್ ಡಿಸಾಸ್ಟರ್ ಫಂಡ್ ಅದನ್ನು ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳೋದು ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಮಲೆ ರೋಗ ಇದ್ದಾಗೆ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿರ್ತಲ್ಲ ಅದರಿಂದ ಅವರು ತಳಮಳ ಮಾಡ್ಕೊಡ್ಬಿಟ್ಟಿದ್ದಾರೆ ತಳಮಳ ಆಗ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡುತ್ತಾ ಇದ್ದಾರೆ ಈಗ ಹ್ಞೂ ಬಿಹಾರದಲ್ಲಿ ಏನು ಮಾಡಿದ್ದಾರೆ ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ